ಇನ್ನೂ ಸ್ಟಾಲ್ಗಳು ಇಷ್ಟೊತ್ತಿಗೆ ಈಗಾಗಲೇ ಸ್ಟಾರ್ಟ್ ಆಗಬೇಕಾಗಿತ್ತು, ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾನು ಬಂದೆ ನೋಡಬೇಕು, ಸ್ಟಾಲ್ಗಳು ನೋಡಬೇಕು ಅಂತೇಳಿ ವಿಸಿಟ್ ಮಾಡೋದಕ್ಕೆ ಬಂದೆ. ಬಂದರೆ ಇಲ್ಲಿ ಎರಡು ಪ್ರಾಬ್ಲಮ್ಸ್ ಕಾಣ್ತಾ ಇದೆ. ಒಂದು, ಒಳಗಡೆ ನಾನು ಫ್ರೆಂಡ್ಲಿ ಹೋದೆ, ಇಲ್ಲಿ ಒಂದು ಸೆಂಟೆನ್ಸ್ ಇದೆ ನೋಡಿ, ಗಣ್ಯ ವ್ಯಕ್ತಿಗಳು ಮತ್ತು ಸಮ್ಮೇಳನ ಪಾಸ್ ಹೊಂದಿರುವವರಿಗೆ ಮಾತ್ರ ಅಂತ ಇದೆ. ಬಹುಶಃ ಇದು ತುಂಬ ಅಪಾಯಕಾರಿಯಾದಂಥದ್ದು. ಯಾಕೆಂದರೆ ಇವತ್ತು ವಿದ್ಯಾರ್ಥಿಗಳು ಬರುವಂಥವ್ರು ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲಿ ಇರಲಿಕ್ಕಿಲ್ಲ ಕೆಲವ್ರಿಗೆ. ಯಾಕೆಂದರೆ ವಿದ್ಯಾರ್ಥಿಗಳು ಆ ಸಮಯದಲ್ಲಿ ಅವ್ರಿಗೆ ಅಟ್ಯಾಚ್ಮೆಂಟ್ ಇರಲ್ಲ. ಇವತ್ತು ಓಪನ್ ಆಗಿರಬೇಕಾಗಿತ್ತು ಇದು. ಯಾಕೆಂದರೆ ಕೌಶಲ್ಯ ಅನ್ನೋದು ಸ್ಕಿಲ್ಸು ತುಂಬ ಅಗತ್ಯ ಇರ್ತಕ್ಕಂಥದ್ದು, ಎಸೆನ್ಷಿಯಲ್ ಆಗಿರ್ತಕ್ಕಂಥದ್ದು. ಬಹುಶಃ ಇವತ್ತೇನಾದರೂ ನಾವು ನಮ್ಮ ಮಕ್ಕಳಿಗೆ ಈ ಚಿಕ್ಕಂದ್ರಿಂದಲೇ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸಲಿಲ್ಲ ಅಂತ ಅಂದರೆ ನಾವು ನಮ್ಮ ಮಕ್ಕಳಲ್ಲಿ ಮುಂದಿನ ಭವಿಷ್ಯವನ್ನು ನಾವು ಹಾಳು ಮಾಡ್ದಂಗೆ ಆಗುತ್ತೆ. ಏಕೆಂದರೆ ಕರ್ನಾಟಕದಲ್ಲಿ ಕರ್ನಾಟಕದ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಸಿಗಬೇಕು ಅಂತಂದರೆ ಈಗ ಆಲ್ರೆಡಿ ನಾವು ಪ್ರಪಂಚದ ಒಂದು ಹಂತದಲ್ಲಿ ತಲುಪಿಟ್ಟಿದ್ದೀವಿ, ಪ್ರಪಂಚದ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೆ. ಬೆಂಗಳೂರು ಅಂತ ಅಂದರೆ ಇವತ್ತು ಇಂಡಿಯಾ ಅಲ್ಲ, ವರ್ಲ್ಡೇ ನೋಡ್ತಾ ಇರತಕ್ಕಂಥದ್ದು. ಇಂಥ ಸನ್ನಿವೇಶದಲ್ಲಿ ನಾವು ನಮ್ಮ ಮಕ್ಕಳುಗಳನ್ನ ಆದಷ್ಟು ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ಈ ರೀತಿ ಆಸಕ್ತಿ ಬೆಳೆಸಬೇಕಾಗಿರೋದು ಅತ್ಯವಶ್ಯಕ ಆಗಿದೆ. ಕಂಪ್ನಿಗಳಿಂದ ಬರ್ತಕ್ಕಂಥವ್ರು ಅವ್ರು ಮಾಡಬೇಕಾಗಿತ್ತು ಇಷ್ಟರಲ್ಲಿ ಬಂದು ಅವ್ರಿಗೆ ನಾವೇನು ಎಂಟು ಗಂಟೆಯಿಂದ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು, ಅದು ಆಗಿಲ್ಲ. ಆ ದಿವಸದಲ್ಲಿ ಆಗಬೇಕಾಗಿತ್ತು, ಅದು ಆಗಿಲ್ಲ. ಆಗಬೇಕಾಗಿದೆ, ಆಗ್ತಾ ಇದೆ, ನಿಧಾನ ಆಗಿದೆ. ಅದ್ರ ಬಗ್ಗೆ ಅವರು ಬಹುಶಃ ಮುಂದೆ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಅದು ರೆಡಿ ಆಗ್ಬೋದು ಅನಿಸುತ್ತೆ. ಕೆಲವು ಸ್ಟಾಲ್ಗಳು ಬ ಹ್ಞೂ ಕಾಸ್ಟ್ಲಿ ಎಂಟ್ರಿ ಮಾಡಿದ್ದಾರೆ. ಅದು ಈ ಈ ಕ್ಷೇತ್ರದಲ್ಲಿ ಸ್ಕಿಲ್ಸ್ ಕೌಶಲ್ಯದಲ್ಲಿ ಪ್ರತಿ ಪ್ರತಿಯೊಬ್ಬರಿಗೂ ಎಂಟ್ರೆನ್ಸ್ ಇರಬೇಕಾಗ ಆಗಬೇಕಾಗಿದೆ. ಯಾಕೆಂದರೆ ಒಳಗಡೆ ಏನಾಗಿದೆ ಅಂತ ಗೊತ್ತಾಗಬೇಕು. ಇವತ್ತು ಇಂಥದ್ದು ಇಂಥದ್ದು ನಾವು ಕ್ಲೋಸ್ಡ್ ಮಾಡ್ಕೋಬಾರ್ದು. ಇಲ್ಲಿ ಗಣ್ಯ ವ್ಯಕ್ತಿಗಳಿಗೆ ಏನು ತಗೊಂಡಿದ್ದಾರಲ್ಲ, ಗಣ್ಯ ವ್ಯಕ್ತಿಗಳು ಮಾತ್ರ ಅಲ್ಲ ಬೇಕಾಗಿರೋದು, ಗಣ್ಯ ವ್ಯಕ್ತಿಗಳಿಗೆ ಸಿಗ್ತದೆ. ಅವ್ರು ದುಡ್ಡು ಕೊಟ್ಟರೆ ಎಲ್ಲಿ ಬೇಕಾದ್ರೂ ಹೋಗಿ ನೋಡ್ತಾ ಇರ್ತಾರೆ, ಡೈಲಿ ಅವ್ರು ನಿರಂತರವಾಗಿ ನೋಡ್ತಾರೆ. ಆದರೆ ನೋಡಬೇಕಾಗಿರ್ತಕ್ಕಂಥದ್ದು ಇವತ್ತು ಇಲ್ಲಿಟ್ರೇಟ್ಸ್ ಅಥವಾ ಅವಿದ್ಯಾವಂತರು ಅಂತ ಇರ್ತಾರಲ್ಲ, ಅವ್ರುಗಳಿಗೆ ಆಸಕ್ತಿ ಬೆಳೆಸಿದ್ರೆ ಮೌಢ್ಯವನ್ನು ಕೂಡ ನಿರ್ವಹಣೆ ಮಾಡೋಕ್ಕೆ ಇದು ಅಗತ್ಯ ಇದೆ. ಮೌಢ್ಯವನ್ನು ನಿರ್ಮಾ ನಿರ್ಮೂಲನೆ ಮಾಡಬೇಕು ಅಂತ ಅಂದರೆ ಸೈಂಟಿಫಿಕ್ ಆಟಿಟ್ಯೂಡ್ ಬೆಳೆಸಬೇಕು ಅಂತ ಇದ್ದರೆ ಇಂಥವು ಈ ರೀತಿಯ ಕೌಶಲ್ಯ ತರಬೇತಿ ಶಿಬಿರಗಳು, ಟೆಕ್ನಾಲಜಿ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗಳು ತರಬೇತಿಗಳು ನಿರಂತರವಾಗಿ ಹಳ್ಳಿಗಳಲ್ಲಿ ನಡಿಬೇಕಾಗಿದೆ. ಅದು ಇಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ಕೇವಲ ಶ್ರೀಮಂತರಿಗೆ ಅನ್ನೋಂಗಾಗಿದೆ. ಶ್ರೀಮಂತರಿಗೆ ಆಲ್ರೆಡಿ ಅಕ್ಸೆಪ್ಟ್ ಆಗಿದೆ. ಆ ಇದೇನಾಗುತ್ತೆ ಅಂದರೆ ಕೆಳ ಹಂತದಲ್ಲಿ ಇರ್ತಕ್ಕಂಥದ್ದು ದೇಶವನ್ನು ಡಿವೈ ಡೈವರ್ಟ್ ಮಾಡ್ದಂಗೆ ಆಗುತ್ತೆ. ಅದು ಆಗಬಾರ್ದು, ಎಲ್ಲರಿಗೂ ಸಿಗುವಂಥದ್ದಾಗಬೇಕು. ವಿಜ್ಞಾನ ತಂತ್ರಜ್ಞಾನ ಎಲ್ಲರಿಗೂ ಅನ್ನೋದು ಕಾಮನ್. ಅದು ನೆಹರು ಅವರು ಕೊಟ್ಟಂಥ ಕೊಡುಗೆ.